ಪುಟ್ಟರಾಜರವರು ಒಂದೆರಡು ಶುಭಾಶಯಗಳು ಹೇಳ್ಬೇಕಂತ ಕೇಳ್ಕೊಂಡೆ.
ವೇದಿಕೆಯಲ್ಲಿರುವಂಥ ನಮ್ಮ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾರಾಯಣ್ ಸರ್ ಅವರೇ, ನಗರ ಬ್ಲಾಕ್ನ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರೇ, ಈ ದಿನ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರ್ತಾ, ಕಾರ್ಮಿಕನಿಲ್ಲದೆ ಯಾವುದೇ ಕೆಲಸಗಳು ಸಾಗೋದಿಲ್ಲ. ಇವತ್ತು ದೇಶದ ಬೆನ್ನೆಲುಬು ಕಾರ್ಮಿಕ. ವಿಪರ್ಯಾಸ ಅಂತ ಹೇಳಿದ್ರೆ, ನಿನ್ನೆ ಏನು ಕಾಯಕವೇ ಕೈಲಾಸ ಅಂತ ಹೇಳಿದಂಥ ಬಸವಣ್ಣವರ ಜಯಂತಿಯ ಮಾರನೇ ದಿನ ಇವತ್ತು ಕಾರ್ಮಿಕರ ದಿನಾಚರಣೆ ಬಂದಿರೋದು ನಿಜವಾಗ್ಲೂ ಖುಷಿ ತರಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ತನ್ನ ಕೆಲಸಗಳನ್ನ ಮಾಡಬೇಕಾದ್ರೆ ದುಡಿದು ತಿನ್ನು, ಕಾಯಕ ಮಾಡು, ಕಾಯಕ ಮಾಡಿ ಅದ್ರ ಮುಖಾಂತರ ಬಂದಂತ ಸಂಪಾದನೆಯಲ್ಲಿ ನೀನು ಬದುಕು ಅಂತೇಳಿ ಆಶಯವನ್ನ ತೋರಿ ಅದರ ರೀತಿಯಲ್ಲಿ ನಡ್ಕೊಂಡಂತ ಬಸವಣ್ಣವರು ಹಾಕೊಟ್ಟಂತ ಮಾರ್ಗದಲ್ಲಿ ಇವತ್ತು ಈ ದೇಶದ ಬೆನ್ನೆಲುಬಾಗಿರುವಂತ ಕಾರ್ಮಿಕ, ರೈತ ಒಂದು ಕಡೆ ಆದ್ರೆ, ಸೈನಿಕ ಒಂದು ಕಡೆ ಆದ್ರೆ, ಕಾರ್ಮಿಕ ದೇಶದ ಬೆನ್ನೆಲುಬು. ಇವತ್ತು ಆ ಕಾರ್ಮಿಕರಿಲ್ಲದೆ ಯಾವುದೇ ಒಂದು ವೃತ್ತಿಯನ್ನ ಇವತ್ತು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಂಥ ಕಾರ್ಮಿಕರಿಗಾಗಿ ಒಂದಿನ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಾರ್ಮಿಕರಿಗೋಸ್ಕರನೇ ಒಂದು ದಿನವನ್ನ ಮುಡುಪಾಗಿಟ್ಟು ಅವ್ರಿಗೆ ರಜಾ ಕೊಡುವುದರ ಮುಖಾಂತರ ಅವರ ಕೆಲಸ ಕಾರ್ಯಗಳಲ್ಲಿ ಬಿಡುವು ಮಾಡಿಕೊಂಡು ಇವತ್ತು ಒಂದಿನಾದ್ರೂ ಅವರು ಖುಷಿಯಾಗಿರ್ಲಿ ಅಂತ ಹೇಳೋ ಉದ್ದೇಶದಿಂದ ಇವತ್ತು ಕಾರ್ಮಿಕರ ದಿನಾಚರಣೆಯನ್ನ ಜಾರಿಗೆ ತಂದು ಆಚರಣೆಯನ್ನ ಮಾಡ್ತಾ ಇದೆ. ಅಂದ್ರೆ ವೇತನ ಭತ್ಯೆ ಸಹಿತ ಇವತ್ತು ರಜೆಯನ್ನ ಅವ್ರಿಗೆ ಕೊಡುವಂತ ಕೆಲಸ ಸರ್ಕಾರ ಮಾಡಿದೆ. ಅದರಂತೆ ಇವತ್ತು ಅವರಿಗೆ, ಕಾರ್ಮಿಕರಿಗೆ ರಜೆಯನ್ನ ಘೋಷಣೆ ಮಾಡಿ ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನು ಎಚ್.ಪಿ. ಮಂಜುನಾಥ್ರವರು ಬೆಳಿಗ್ಗೆ ಫೋನ್ ಮಾಡಿ, ನೋಡಪ್ಪ, ಈಗ ಇಮಿಡಿಯೇಟ್ ನೀವು ಕಾರ್ಮಿಕರನ್ನ ಕರೆಸಿ, ಕೆಲವ್ರನ್ನ ಕರೆಸಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಗೌರವ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಬೇಕು. ನಾನು ಹೊರಗಡೆ ಇದ್ದೀನಿ, ನಾನು ಬರೋಕ್ಕಾಗೋದಿಲ್ಲ, ದಯಮಾಡಿ ನೀವೆಲ್ಲ ಅಧ್ಯಕ್ಷರುಗಳು ಸೇರ್ಕೊಂಡು ಮಾಡಿ ಅಂತ ಹೇಳಿ ಅವರ ಆದೇಶದ ಮೇರೆಗೆ ಇವತ್ತು ದಿಢೀರಂತ ಈ ಒಂದು ಕಾರ್ಯಕ್ರಮವನ್ನ ಆಚರಣೆ. ನಾವು ಏನಪ್ಪಾ ಅಂತ ಹೇಳಿದ್ರೆ ಒಂದು ಕೇಕ್ ಕಟ್ ಮಾಡ್ಸವಂತ ಇದ್ವಿ. ಆದ್ರೆ ಅವ್ರಿಗೆ ಒಂದು ಅಷ್ಟು ಜನ ಕಾರ್ಮಿಕರಿಗೆ ಗುರುತಿಸಿ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನ ಮಾಡಿ ಅಂತ ಮಂಜಣ್ಣ ಅವರು ಹೇಳಿದ ಒಂದು ಮಾತಿನ ಅನ್ವಯ ಇವತ್ತು ನಾವು ಒಂದು ಕಾರ್ಯಕ್ರಮವನ್ನ ರೂಪು ಮಾಡ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಸಣ್ಣ ಗೌರವವನ್ನ ಸ್ವೀಕರಿಸಲು ಆಗಮಿಸಿರುವಂತ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರು ಹಾಗೂ ಪೌರ ಕಾರ್ಮಿಕರು ಹಾಗೂ ಇತರೆ ಕಾರ್ಮಿಕರಿಗೆ ಆತ್ಮೀಯವಾದಂತ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ, ಈ ಒಂದು ಕಾರ್ಮಿಕರ ದಿನಾಚರಣೆಯಲ್ಲಿ ನಿಮ್ಮೆಲ್ಲರ ಭವಿಷ್ಯ ಮತ್ತು ಜೀವನ ಉಜ್ವಲವಾಗಿರ್ಲಿ ಅಂತೇಳಿ ನಾನು ಆಶಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಕನಕರಾಜ್ ಅವರಿಗೆ ಅಭಿನಂದನೆಗಳು. ಯಾರು ದರ್ಶನ್, ನಮ್ಮ ಯೂತ್ ಕಾಂಗ್ರೆಸ್ ದರ್ಶನ್ ಅವರು ಒಂದೆರಡು ಮಾತು.